ನಮಸ್ತೆ ವೀಕ್ಷಕರೇ, Prajasakshi Newsಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಚೇತನ್ ಬಡಿಗೆ. ವೀಕ್ಷಕರೇ, ಜಮಖಂಡಿಯಲ್ಲಿ ಶ್ರೀರಾಮ ಸೇನೆಯ ರಾಷ್ಟ್ರೀಯ ನಾಯಕರಾದಂತಹ ಪ್ರಮೋದ್ ಮುತಾಲಿಕ್ ಅವರು ಮಹಾರಾಷ್ಟ್ರದ ಮಾಲ್ಗಾಂವ್ ಅಲ್ಲಿ ಆದಂತಹ ಬಾಂಬ್ ಸ್ಫೋಟ್ ಹಾಗೂ ಹಿಂದೂ ಕಾರ್ಯಕರ್ತರ ಪರವಾಗಿ ತೀರ್ಪು ಬಂದ ಕಾರಣ ಜಮಖಂಡಿಯ ದೇಸಾಯಿ ಸರ್ಕಲ್ದಲ್ಲಿ ಶ್ರೀರಾಮ ಸೇನೆ, ಬಜರಂಗ ದಳ, ಹಿಂದೂ ಜಾಗರಣಾ ವೇದಿಕೆ ಹಾಗೂ ಆರ್ ಎಸ್ ಎಸ್ ಕಾರ್ಯಕರ್ತರಿಂದ ಪಟಾಕಿ ಹಾಗೂ ಸಿಹಿ ಹಂಚುವುದರ ಮೂಲಕ ವಿಜಯೋತ್ಸವ ಸಂಭ್ರಮಾಚರಣೆ ಕಾರ್ಯಕ್ರಮ ನಡೆಯಲಾಯಿತು.
ಆತ್ಮೀಯ ಬಂಧುಗಳೇ, ಇವತ್ತು ಮಹಾರಾಷ್ಟ್ರದ ಮಾಲೆಗಾಂವ್ ಸ್ಫೋಟ್ನಲ್ಲಿ ಏಳು ಜನ ಹಿಂದೂ ನಾಯಕರನ್ನ ಬಂಧಿಸಿದ್ರು. ಮಾಲೆಗಾಂವ್ ಸ್ಫೋಟ ಎರಡು ಸಾವಿರದ ಆರರಲ್ಲಿ ನಡೆದಂಥ ಆ ಭಯೋತ್ಪಾದನೆಯ ಆಪಾದನೆಯನ್ನ ಹಿಂದೂ ನಾಯಕರ ಮೇಲೆ ಸುಳ್ಳು ಸುಳ್ಳು ಆಪಾದನೆ ಹಾಕಿ ಕೇಸನ್ನು ದಾಖಲೆ ಮಾಡಿದ್ರು. ಹದಿನೇಳು ವರ್ಷದ ನಂತರ ಇವತ್ತು ಮಾಲೆಗಾಂವ್ ಸ್ಫೋಟಿನ ನಿರ್ಣಯವನ್ನ ಕೊಟ್ಟಿದ್ದಾರೆ ಎನ್ ಐ ಎ ಅವರು. ಏಳು ಜನ ನಿರ್ದೋಷ ಅಂತ ಹೇಳಿ ಬಿಡುಗಡೆಯನ್ನ ಮಾಡಿದ್ದಾರೆ. ಒಂಬತ್ತು ವರ್ಷ ಈ ಏಳು ಜನರನ್ನ ಜೈಲಿನಲ್ಲಿಟ್ಟು ಅತ್ಯಂತ ರಾಕ್ಷಸೀಯ ಪ್ರವೃತ್ತಿಯಲ್ಲಿ ಹಿಂಸೆ ಕೊಟ್ಟಿದ್ರು. ಅದರಲ್ಲಿ ವಿಶೇಷವಾಗಿ ಕರ್ನಲ್ ಪುರೋಹಿತ್ ಮತ್ತು ಪ್ರಜ್ಞಾ ಸಿಂಗ್ ಠಾಕೂರ್, ಒಬ್ಬ ಹಿಂದೂ ಹೋರಾಟಗಾರ್ತಿ, ಸನ್ಯಾಸಿನಿ. ಸೊ ಅಂತ ಮಹಿಳೆಗೆ ಹಿಂಸೆಯನ್ನು ಕೊಟ್ಟಂತ ಕಾಂಗ್ರೆಸ್ ಸರ್ಕಾರ ಮತ್ತು ಹಿಂದೂ ಭಯೋತ್ಪಾದಕರನ್ನ ಅಪಪ್ರಚಾರ ಮಾಡುವಂತಹ ಪ್ರಯತ್ನ, ಹಿಂದೂಗಳ ಮೇಲೆ ಮಾಡುವಂತಹ ಪ್ರಯತ್ನ ನಡೆದಿತ್ತು. ಹಿಂದೂ ಯಾವತ್ತೂ ಭಯೋತ್ಪಾದಕ ಆಗುವುದಿಲ್ಲ. ಭಯೋತ್ಪಾದನೆ ಇಸ್ಲಾಮಿಕ್ ಭಯೋತ್ಪಾದನೆ ಮಾತ್ರ, ಮುಸ್ಲಿಮರು ಮಾತ್ರ ಮಾಡ್ತಾ ಇದ್ದಾರೆ ಜಗತ್ತಿನಲ್ಲಿ. ಇದು ಗೊತ್ತಿದ್ರು ಕೂಡ ಕಾಂಗ್ರೆಸ್ನವರು ಮುಸ್ಲಿಂ ಮತಗೋಸ್ಕರ, ಮುಸ್ಲಿಂ ಓಟಿಗೋಸ್ಕರ ಇವತ್ತು ಹಿಂದೂಗಳ ಮೇಲೆ ಟಾರ್ಚರ್ ಮಾಡಿದ್ದು ಈ ಮಾಲೆಗಾಂವ್ ಸ್ಫೋಟನೆ ಉದಾಹರಣೆ. ಮಾಲೆಗಾಂವ್ ನ್ಯಾಯಾಲಯ ಕೊಟ್ಟಂತ ತೀರ್ಪು ಅತ್ಯಂತ ಸ್ವಾಗತಾರ್ಹವಾಗಿದೆ, ಹಿಂದೂಗಳ ವಿಜಯ ಆಗಿದೆ. ಸೊ ನ್ಯಾಯಾಲಯ ನಮಗೆ ಕೊಟ್ಟಿದೆ, ಒಳ್ಳೆ ಒಂದು ಸುದ್ದಿಯನ್ನು ಕೊಟ್ಟಿದೆ. ಸೊ ಇವತ್ತು ಇಡೀ ದೇಶದ ಹಿಂದೂ ಸಮಾಜಕ್ಕೆ ಒಂದು ಹೆಮ್ಮೆಯ ವಿಷಯ. ಹಿಂದೂ ಯಾವತ್ತೂ ಟೆರರಿಸ್ಟ್ ಆಗೋದಿಲ್ಲ, ಹಿಂದೂ ಯಾವತ್ತೂ ಭಯೋತ್ಪಾದಕ ಆಗೋದಿಲ್ಲ, ಹಿಂದೂ ಯಾವತ್ತೂ ಹಿಂಸೆ ಮಾಡುವುದಿಲ್ಲ ಅಂತ ಅನ್ನೋದಕ್ಕೆ ಇದೇ ಸಾಕ್ಷಿ. ಸೊ ಹಾಗಾಗಿ ಇವತ್ತಿನ ತೀರ್ಪು ಕೊಟ್ಟಂತ ಈ ಒಳ್ಳೆಯ ಸುದ್ದಿಯನ್ನ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ನಗರದಲ್ಲಿ ವಿಶ್ವ ಹಿಂದೂ ಪರಿಷತ್, ಆರ್ ಎಸ್ ಎಸ್, ಬಜರಂಗ ದಳ, ಶ್ರೀರಾಮ ಸೇನೆ ಸಂಘಟನೆಯವರ ಒಟ್ಟಿಗೆ ಸೇರಿಸಿ ಯಾವ ಸರ್ಕಲ್, ಗಾಂಧಿ ದೇಸಾಯಿ ಸರ್ಕಲ್ನಲ್ಲಿ ಪಟಾಕಿ ಹಾರಿಸ್ತಾ ಇದ್ದೀವಿ, ವಿಜಯೋತ್ಸವ ಮಾಡ್ತಾ ಇದ್ದೀವಿ, ಸಿಹಿ ಹಂಚ್ತಾ ಇದ್ದೀವಿ. ಕಾಂಗ್ರೆಸ್ನವರಿಗೆ ಮುಖಕ್ಕೆ ಕಪಾಳ ಮೋಕ್ಷ ಮಾಡಿದ್ದಾರೆ ಅಂತನ್ನುವಂತಹದ್ದು ಹೇಳ್ತೇನೆ. ಇನ್ನಾದರೂ ಕಾಂಗ್ರೆಸ್ನವರು ಹಿಂದೂ ತುಷ್ಟಿ, ಮುಸ್ಲಿಂ ತುಷ್ಟೀಕರಣ ಮಾಡುವಂತಹದ್ದನ್ನು ನಿಲ್ಲಿಸಬೇಕು. ಇಲ್ಲಿ ಹಿಂದೂಗಳು ಜೀವಂತವಾಗಿದ್ದಾರೆ. ಹಿಂದೂಗಳು ನೂರು ಕೋಟಿ ಜನ ಇದೀವಿ ನಾವು. ಸೊ ಹಿಂದೂಗಳ ರಕ್ಷಣೆ ಮಾಡಿದರೆ ಮಾತ್ರ ಈ ದೇಶ ಉಳಿಯುತ್ತೆ ಅಂತನ್ನುವಂಥದ್ದು ಕಾಂಗ್ರೆಸ್ನವರು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ, ಸೊ ಇನ್ನೊಮ್ಮೆ ಇವತ್ತಿನ ಈ